ಸೊ ಇವಾಗ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ ಗೋಲ್ಡ್ ಚೈನ್ ಬಗ್ಗೆ. ಗೋಲ್ಡ್ ಚೈನ್ ರೇಟ್ ಎಷ್ಟು, ಎಷ್ಟು ಗ್ರಾಮ್ ಇದೆ, ನೀವೆಷ್ಟು ಕೊಟ್ರಿ, ಗೋಲ್ಡ್ ಚೈನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ದೊಡ್ಡವ್ರಿಗಾದರೆ ತುಂಬ ಕಲೆಕ್ಷನ್ಸ್ ಇರುತ್ತೆ, ಚಿಕ್ಕ ಮಕ್ಳಿಗೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕಲೆಕ್ಷನ್ಸ್ ಇರ್ತಾ ಇತ್ತು. ಅದು ಇದು ಎಷ್ಟು ಗ್ರಾಮ್ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಹಾಗೆ ಅದು ದಿನಸಿ ಅಂಗಡಿನೂ ಅಲ್ಲ ಅಥವಾ ಏನೋ ಒಂದು ಬಟ್ಟೆ ಶಾಪು ಅಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಒಂದು ಐನೂರು ರೂಪಾಯಿ ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳೋದಕ್ಕೆ ಅವರು ಮುಖ ಮುಖ ನೋಡ್ತಾರೆ ಅಷ್ಟೇ. ಗೋಲ್ಡ್ ರೇಟ್ ಬಂದು ನಾನು ತಗೋಬೇಕಾದ್ರೆ ಹನ್ನೆರಡು ಸಾವಿರದ ನಾನ್ನೂರ ಎಂಬತ್ತ ಐದು ರೂಪಾಯಿ ಇತ್ತು. ನೋಡಿ ಎಷ್ಟು ಮೇಲೆ ಏರ್ತಾ ಇದೆ ಚಿನ್ನ, ಜಾಸ್ತಿ ಆಗ್ಬಿಟ್ಟೈತೆ ಹನ್ನೆರಡು ಸಾವಿರ. ಫಸ್ಟ್ ಟೈಮು ಇಷ್ಟು ದೊಡ್ಡ ಬಜೆಟ್ ಹಾಕ್ಕೊಂಡು ಒಂದು ಚಿನ್ನ ಅಂತ ತಗೊಳ್ತಾ ಇರೋದು. ಇವಾಗ ನಾನು ವೆಯ್ಟ್ ಮಾಡ್ತಾನೆ ಇದ್ದೀನಿ, Mahi ಇನ್ನೂ ಬಂದೇ ಇಲ್ಲ. ಕಾಲ್ ಮಾಡಿದ್ದೆ ಎಲ್ಲಿದ್ದೀರಾ ಅಂತ. ಅವ್ರು ಬಂದಮೇಲೆ ಅವ್ರ ರಿಯಾಕ್ಷನ್ ಏನಿರುತ್ತೆ, ಅವ್ರು ಏನು ರಿಯಾಕ್ಷನ್ನೇ ಕೊಡಲ್ಲ. ಏನಾದರೂ ಹೇಳೋಣ ಅಂತ ಹೇಳಿದ್ರೆ ಅವ್ರು ನಾರ್ಮಲಾಗಿ ಇರ್ತಾರೆ. ಬಟ್
ತುಂಬ ಚೆನ್ನಾಗಿದೆ ಅಮ್ಮ, ಕಂಗ್ರ್ಯಾಚುಲೇಷನ್.
Thank you. ಆಗಲೇ Mahi ಏನು ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋದೇ ಇಲ್ಲ. ನಾನು ಹೆಂಗೆ ಹೇಳೋದು ಅಷ್ಟೇ ಎಕ್ಸ್ಪ್ರೆಸ್ ಮಾಡಿ ಅಷ್ಟೇ ಮಾತಾಡಿದ್ರು. ಅಲ್ಲ, ಮದುವೆಗಿಂತ ಮುಂಚೆ ಫುಲ್ ಎಕ್ಸ್ಪ್ರೆಸಿವ್ ಆಗಿದ್ರು ಅವರು ಲವ್ ಮಾಡಬೇಕಾದ್ರೆ. ಮದುವೆ ಆದಮೇಲೆ ರಾತ್ರಿ ಹೊತ್ತೆಲ್ಲ ಈಗ ಯಾವುದಾದ್ರೂ ಅವ್ರ ಪಕ್ಕದಲ್ಲೇ ಮಲಗಿರ್ತೀನಲ್ಲ, ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾ ಇರ್ತೀನಿ, ಎಡಿಟ್ ಮಾಡಬೇಕು,
ಹಾಂ, ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀನೇನು ಕಂಡವ್ರ ಪಕ್ಕನ ಹೋಗಿ ಮಲಗಿರ್ತೀಯ?
ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ ಅಲ್ವಾ ರೀ?
ಇಲ್ಲ, ಕಷ್ಟಪಟ್ಟಿದ್ದಲ್ಲ, ನಾವೇನು ಕಷ್ಟಪಟ್ಟಿಲ್ಲ.
ಅವರು ನನ್ನ ಅಲ್ಲಿ ಇಲ್ಲಿ ಕರ್ಕೊಂಡು ಓಡಾಡ್ತಾ ಇರ್ತಾರಲ್ವ, ಸೊ
ಅದೇನೇ ನಂದು ಒಂದು ಲಕ್ಷ ರೂಪಾಯಿ ಖರ್ಚಾಗಿದ್ದರೆ ಅದಕ್ಕೆ ಒಳಗೆ ಒಂದು ಹತ್ತು ಸಾವಿರ ರೂಪಾಯಿ ಬಂದಿರ್ತದೆ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ನಾನು ನಾನು ಖರ್ಚು ಮಾಡಿಕೊಂಡು ಒಂದು ಲಕ್ಷ ಅಥವಾ ಒಂದು ಟ್ರಿಪ್ಗೆ ಹೋದರೆ ಎಷ್ಟು ಖರ್ಚು ಮಾಡಿರ್ತೀನೋ ಅದರಲ್ಲಿ ಇವಳಿಗೊಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ತದೆ ಅಷ್ಟೇ.
ಅದರಲ್ಲಿ ಒಂದು
ಅದೇ ನಾವು ಆ ಹೋಟೆಲ್ ಹೋಗಿ ತಿಂದಿರೋ ದುಡ್ಡು ವಾಪಸ್ ಬರ್ತದೆ ಅಷ್ಟೇ.
ಎಲ್ಲ ಸ್ವಲ್ಪ ಸಣ್ಣ ಪುಟ್ಟ ಸೇವಿಂಗ್ಸ್ ಮಾಡಿಕೊಂಡು ಫಸ್ಟ್ ಟೈಮ್ ಲಿಶಾಂತ್ಗೆ ಗಿಫ್ಟ್ ಮಾಡಿರೋದು ಸಿಕ್ಕಾಪಟ್ಟೆ ಖುಷಿ ಇದೆ ಅಲ್ವಾ?
ಹ್ಞೂ
ಏನಾದರೂ ಗಿಫ್ಟ್ ಮಾಡೋದಿದ್ರೆ ಫಸ್ಟು ನಿಮಗೆ ಮಾಡ್ತೀನಿ ಅಂತ. ಬಟ್ ಆದರೆ ನಾನು
ಹೋಳು ಬರೀ ಹೋಳು ಎಲ್ಲ ಹೋಳು.
ನನ್ನ ಮಗನಿಗೆ ಗಿಫ್ಟ್ ಮಾಡಿದೆ. ನೀವು ನನಗೆ ಎಷ್ಟೊಂದು ಸಪೋರ್ಟಿವ್ ಆಗಿದ್ದೀರಾ. ನಾನು ಈ ರೀತಿ ಸಪೋರ್ಟಿವ್ ಹಸ್ಬೆಂಡ್ ಸಿಗೋದಿಲ್ಲ, ತುಂಬ ರೇರು. ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಒಂದು ರೀಲ್ಸ್ ಮಾಡ್ತೀನಿ ಅಂದರೆ, ಒಂದು ಕಂಟೆಂಟ್ ಮಾಡ್ತೀನಿ ಅಂದರೆ, ಒಂದು ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಅವ್ರು ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ಆದರೂ ಏನಾದ್ರು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ. Hi all, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಮನೆಗೆ ಏನು ಗೋಲ್ಡ್ ಚೈನ್ನ ತಂದಿದ್ದೆ, ಸೊ ಅದರದ್ದು ವ್ಲಾಗ್ನ ನಾನು ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ಸೊ ಲಿಶಾನ್ ಸ್ವಲ್ಪ ಆಟ ಮಾಡ್ತಿದ್ದ ಅಂತ ಹೇಳಿ ನಾನು ವ್ಲಾಗ್ನ ಎಂಡ್ ಮಾಡಿದೆ. ಸೊ Mahi ಬಂದಮೇಲೆ ಅವ್ರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ, ಸರಿನಾ? Mahi ಬರೋವರೆಗೂ ಸ್ಯಾರಿಲೇ ಕೂತ್ಕೊಂಡಿರೋದಕ್ಕಾಗಲ್ಲ ಅಂತ ಹೇಳಿ ಸೊ ನಾನು ಡ್ರೆಸ್ನ ವೇರ್ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ ತುಂಬಾ thanks. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ಇವಾಗ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ ಗೋಲ್ಡ್ ಚೈನ್ ಬಗ್ಗೆ. ನಾನು ವಿಡಿಯೋ ಅದು ಫಸ್ಟೇ ಬರುತ್ತೆ, ಅದಾದಮೇಲೆ ಈ ವಿಡಿಯೋ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಗೋಲ್ಡ್ ಚೈನ್ ಆ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ತುಂಬ ಜನ ನನಗೆ ಕ್ವಶನ್ ಕೇಳೇ ಕೇಳ್ತೀರಾ, ಗೋಲ್ಡ್ ಚೈನ್ ರೇಟ್ ಎಷ್ಟು, ಎಷ್ಟು ಗ್ರಾಮ್ ಇದೆ, ನೀವೆಷ್ಟು ಕೊಟ್ರಿ, ಅದನ್ನೆಲ್ಲ ನೀವು ಕ್ವಶನ್ ಮಾಡೇ ಮಾಡ್ತೀರಾ ಅಂತ ಗೊತ್ತು. ಸೊ ಹಾಗಾಗಿ ನಾನು Mahi reaction capture ಮಾಡೋ ಹಾಗಾಗತ್ತೆ, ಅದೇ ರೀತಿ ಗೋಲ್ಡ್ ಚೈನ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಾಗೂ ಆಗತ್ತೆ ಅಂತ ಹೇಳಿ ಸೊ ಇದು ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಯಾವಾಗಲೂ ಎಮ್ ಎಸ್ ಗೋಲ್ಡಲ್ಲೇ ಪರ್ಚೇಸ್ ಮಾಡೋದು. ನಾನು ಏನೇ ಒಂದು ಗೋಲ್ಡನ್ನ ತೊಗೋಬೇಕು ಅಂತ ಹೇಳಿದ್ರು ಆ್ಯಂಡ್ ಬೆಳ್ಳಿ ತೊಗೋಬೇಕು ಅಂದ್ರೂ ನಾನು ಎಮ್ ಎಸ್ ಗೋಲ್ಡಲ್ಲೇ ಪರ್ಚೇಸ್ ಮಾಡೋದು. ಬಟ್ ಈ ಸಲ ಏನಕ್ಕೆ ಗಣೇಶ್ ಜ್ಯುವೆಲರ್ಸ್ಗೆ ಹೋಗಿದ್ದೆ ಅಂತ ಹೇಳಿದ್ರೆ, ಹೇಳಿದ್ನಲ್ಲ ನನಗೆ ಪ್ಲ್ಯಾನ್ ಇರಲಿಲ್ಲ ಗಣೇಶ್ ಜ್ಯುವೆಲರ್ಸ್ಗೆ, ಅಂದರೆ ಅಂದರೆ ನನಗೆ ಪ್ಲ್ಯಾನ್ ಇರಲಿಲ್ಲ ಗೋಲ್ಡನ್ನ ಪರ್ಚೇಸ್ ಮಾಡಬೇಕು ಇವತ್ತೇ ಅಂತ ಹೇಳಿ. ಬಟ್ ಆದರೆ ಏನಂತಾರೆ, ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ನನಗೆ ಆ ಮೂಡ್ ಅದು ಏನು ಅನ್ನಿಸ್ತೋ ಗೊತ್ತಿಲ್ಲ, ನನ್ನ ಮನಸ್ಸಿಗೆ ಇಲ್ಲ ತೊಗೊಬಿಡ್ಬೇಕು ತೊಗೊಬಿಡ್ಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ನಾವು ಹಾಗೆ ಊಟ ಮಾಡೋಣ ಅಂತ ಹೋಗಿದ್ವಿ ಅಲ್ವಾ, ಪಕ್ಕದಲ್ಲೇ ಗಣೇಶ್ ಜ್ಯುವೆಲರ್ಸ್ ಇತ್ತು. ಸೊ ಕಲೆಕ್ಷನ್ ಯಾವ ರೀತಿ ಇರುತ್ತೆ, ಹೊಸ್ದಾಗಿ ಏನಾದರೂ ಇರುತ್ತಾ ಅಥವಾ ಚೆನ್ನಾಗಿದೆಯಾ ಏನು ನೋಡು ನೋಡ್ಕೊಂಡು ಬರೋಣ ಅಂದ್ಕೊಂಡು ಹೋದೆ. ಅದಾದಮೇಲೆ ನನಗೆ ಈ ಚೈನ್ ನೋಡಿದ ತಕ್ಷಣ ತಗೋಬೇಕು, ಇವತ್ತೇ ತಗೋಬಿಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಗಣೇಶ್ ಜ್ಯುವೆಲರ್ಸಲ್ಲೇ ಲಿಶಾಂತ್ಗೆ ಗೋಲ್ಡ್ ಚೈನ್ನ ತಗೊಂಡಿದ್ದು. ಸೊ ನೀವು ಗೋಲ್ಡ್ ಚೈನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ತೋರಿಸ್ತೀನಿ. ಕಾಣಿಸ್ತಿದ್ಯಾ ಡಿಸೈನು? ಇದರಲ್ಲಿ ನಿಮ್ಗೆ ಅಷ್ಟಾಗಿ ಕಾಣಿಸ್ತೋ ಇಲ್ವೋ ಗೊತ್ತಿಲ್ಲ ಕ್ಲಿಯರಾಗಿ. ಸೊ ನಾನು ಇದನ್ನು ಇಲ್ಲಿ ಅಥವಾ ಇಲ್ಲಿ ತೋರಿಸ್ತು ಯಾವ ರೀತಿ ಇದೆ ಚೈನ್ ಡಿಸೈನ್ ಅಂತ. ದೊಡ್ಡವ್ರಿಗಾದರೆ ತುಂಬ ಕಲೆಕ್ಷನ್ಸ್ ಇರುತ್ತೆ, ಚಿಕ್ಕ ಮಕ್ಳಿಗೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕಲೆಕ್ಷನ್ಸ್ ಇರ್ತಾ ಇತ್ತು. ಅದರಲ್ಲಿ ನನಗೆ ಇದು ಮತ್ತು ಇನ್ನೊಂದು ಚೈನ್ ಇಷ್ಟ ಆಯಿತು. ಈ ಚೈನ್ ಮತ್ತು ಇನ್ನೂ ಒಂದು ಚೈನ್ ಇಷ್ಟ ಆಯಿತು. ಅದು ಸ್ವಲ್ಪ ಏನಂತಾರೆ ಒಂಥರ ಗ್ಯಾಪ್ ಇಟ್ಟು ಗ್ಯಾಪ್ ಇಟ್ಟು ಥರ ಇತ್ತು ಅದು ಚೈನು. ಅದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಸೊ ಅದು ಸ್ವಲ್ಪ ಚೆನ್ನಾಗಿತ್ತು ಅದು ನೋಡೋದಕ್ಕೆ, ಯೂನಿಕ್ ಆಗಿತ್ತು. ಬಟ್ ಆದರೆ ನಮ್ಮಪ್ಪ ಅಮ್ಮ ಅದು ಬೇಡ, ಏನಾದರೂ ಕಟ್ಟಾಯಿತು ಅಂತ ಹೇಳಿದ್ರೆ, ಅಂದರೆ ಅದು ಹಿಂಗೆ ಚೈನ್ ಚೈನ್ ಥರ ಇತ್ತಲ್ವ, ಸೊ ಅದೇನಾದ್ರು ಕಟ್ಟಾಯಿತು ಅಂತ ಹೇಳಿದ್ರೆ ಮತ್ತೆ ಬಂದು ಬಂದು ಹಾಕ್ಸ್ಕೊಂಡು ಹೋಗಬೇಕಾಗತ್ತೆ. ಇದಾದರೆ ಏನು ಗೊತ್ತಾ, ಇದು ಫುಲ್ಲು ಕೂಡ್ಕೊಂಡಿದೆ ನೋಡಿ, ಈ ಚೈನ್ ಫುಲ್ ಕೂಡ್ಕೊಂಡಿದ್ದೆಲ್ಲ. ಸೊ ಹಾಗಾಗಿ ಇದನ್ನೇ ತಗೋ, ಗಟ್ಟಿ ಇದೆ, ಈ ಚಿನ್ನನೇ ತಗೋ ಅಂತ ಹೇಳಿದ್ರು, ಗಟ್ಟಿ ಚಿನ್ನ ಅಂತ. ಸೊ ಹಂಗಾಗಿ ನಾನೇನು ಮಾಡಿದೆ, ಓಕೆ ಆಯಿತು ಅಂದ್ಬಿಟ್ಟು ನನಗೂ ಇಷ್ಟ ಆಯಿತು. ಇದು ಮಾವಿನಕಾಯಿ ಡಿಸೈನ್ ಅಂತಾರಲ್ಲ, ಸೊ ಹೀಗೆ ಮಾವಿನಕಾಯಿ ಡಿಸೈನ್ ಥರ ಇದೆ. ಆ್ಯಂಡ್ ಇದು ಎಷ್ಟು ಗ್ರಾಮ್ ಅಂತ ಹೇಳಿದ್ರೆ ಆರು ಗ್ರಾಮ್ ಇದೆ, ಆರು point zero eight zero gram ಇದೆ. ಈ ಚೈನ್ ಒರಿಜಿನಲ್ ಪ್ರೈಸ್ ಬಂದು ತೊಂಬತ್ತು ಸಾವಿರದ ಮುನ್ನೂರ ಸಮಥಿಂಗ್ ಏನೋ ಹೇಳಿದ್ರು, ತೊಂಬತ್ತು ಸಾವಿರ ಅಂತ ಅಂದ್ಕೊಳ್ಳಿ, ಮುನ್ನೂರು ಅದು ಬಿಟ್ಬಿಡಿ ಚಿಲ್ಲರೆ, ತೊಂಬತ್ತು ಸಾವಿರ ಅಂತಲೇ ಅಂದ್ಕೊಳ್ಳಿ ಗೋಲ್ಡ್ ಈ ಚೈನ್ ರೇಟ್ ಬಂದು. ಆ್ಯಂಡ್ ನಾನು ಅವ್ರನ್ನ ಕೇಳಿದೆ, ಡಿಸ್ಕೌಂಟ್ ಏನೂ ಕೊಡೋದಿಲ್ವ ನಮಗೆ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಫಸ್ಟ್ ಟೈಮು ಗಿಫ್ಟ್ ಮಾಡ್ತಾಯಿದ್ದೀನಿ ನನ್ನ ಮಗನಿಗೆ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಅದು ದಿನಸಿ ಅಂಗಡಿನೂ ಅಲ್ಲ ಅಥವಾ ಏನೋ ಒಂದು ಬಟ್ಟೆ ಶಾಪು ಅಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಒಂದು ಐನೂರು ರೂಪಾಯಿ ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳೋದಕ್ಕೆ. ಸೊ ಅದು ಗೋಲ್ಡ್, ಸೊ ಚಿನ್ನನ ನಾವು ಕಡಿಮೆ ಮಾಡ್ಕೊಳ್ಳಿ ಸ್ವಲ್ಪ ಅಂತ ಕೇಳಿದ್ರೆ ಅವರು ಮುಖ ಮುಖ ನೋಡ್ತಾರೆ ಅಷ್ಟೇ. ಸೊ ಆದರೂ ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡೆ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಗಣೇಶ್ ಜ್ಯುವೆಲರ್ಸಲ್ಲೇ ಗೋಲ್ಡನ್ನ ತಗೊಳ್ತಾ ಇದ್ದಿದ್ದು. ನಾನು ಮದುವೆಗೂ ಗಣೇಶ್ ಜ್ಯುವೆಲರ್ಸಲ್ಲೇ ನಮ್ಮ ಅಪ್ಪ ಅಮ್ಮ ಚಿನ್ನನ ಮಾಡಿಸಿದ್ದು, ಅಂದರೆ ಆರ್ಡ್ರ್ ಕೊಟ್ಟು ಮಾಡಿಸ್ತೀವಲ್ಲ, ಸೊ ಆ ಥರ ಮಾಡಿಸ್ಬಿಟ್ಟು ನನಗೆ ಒಡವೆ ಮಾಡಿಸಿದ್ದು ನಮ್ಮ ಅಪ್ಪ ಅಮ್ಮ. ಸೊ ಹಂಗಾಗಿ ನಮ್ಮ ಅಪ್ಪ ಅಮ್ಮ ಗೊತ್ತಲ್ಲ ನಿಮಗೆ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಯಾವಾಗಲೂ ರೆಗ್ಯುಲರ್ ಕಸ್ಟಮರ್ಸ್ಗೂ ಹಿಂಗೆ ಮಾಡ್ತೀರಾ ಅಂತ ಎಲ್ಲ ಹೇಳ್ತಾ ಇದ್ದೋ. ಅದಾದಮೇಲೆ ಅವರು ತೊಂಬತ್ತು ಸಾವಿರ ಇಂದ ನನಗೆ ಡಿಸ್ಕೌಂಟ್ ಕೊಟ್ಟಿದ್ದು ಜಸ್ಟ್ ಆರೇ ಸಾವಿರ. ನಾನು ಒಂದು ಹತ್ತು ಸಾವಿರ ಡಿಸ್ಕೌಂಟ್ ಕೊಡ್ತಾರೇನೋ ಅಂತ ಅಂದ್ಕೊಂಡೆ, ಬಟ್ ಆದರೆ ಇಲ್ಲ, ಕೊಡಲಿಲ್ಲ. ಯಾಕಂದರೆ ಗೋಲ್ಡ್ ರೇಟ್ ಬಂದು ನಾನು ತಗೋಬೇಕಾದ್ರೆ ಹನ್ನೆರಡು ಸಾವಿರದ ನಾನ್ನೂರ ಎಂಬತ್ತ ಐದು ರೂಪಾಯಿ ಇತ್ತು ಗೋಲ್ಡ್ ರೇಟು, ಹನ್ನೆರಡು ಸಾವಿರದ ನಾನ್ನೂರ ಎಂಬತ್ತ ಐದು. ಸೊ ನೋಡಿ ಎಷ್ಟು ಮೇಲೆ ಏರ್ತಾ ಇದೆ ಚಿನ್ನ. ನಾನು ಯಪ್ಪ ನನ್ನ ನನ್ನ ನಿಜವಾಗ್ಲೂ ನೀವು ನಂಬ್ತೀರಾ, ನನ್ನ ಮದುವೆ ಟೈಮಲ್ಲಿ ಚಿನ್ನದ ರೇಟ್ ಬಂದು ಐದು ಸಾವಿರನೋ ಆರು ಸಾವಿರನೋ ಇತ್ತು ಅಷ್ಟೇ. ಒಂದು ಗ್ರಾಮ್ಗೆ ಐದು ಸಾವಿರ ಸಮಥಿಂಗ್, ಐದು ಸಾವಿರದಿಂದ ಆರು ಸಾವಿರ ಇತ್ತು ಅಷ್ಟೇ. ಇವಾಗ ಎರಡು ಪಟ್ಟು ಜಾಸ್ತಿ ಆಗಿಬಿಟ್ಟೈತೆ, ಹನ್ನೆರಡು ಸಾವಿರ.
ಯಪ್ಪ, ನಾನು ಆವಾಗಲೇ ತಲೆಗೆ ಗಿರ್ರನ್ಬಿಡ್ತು, ಅಮ್ಮ ಹನ್ನೆರಡು ಸಾವಿರನಾ ಒಂದು ಗ್ರಾಮಿಗೆ. ಬಟ್ ಆದರೆ ನಾನು ಕೆಲವೊಂದು ಸೇವಿಂಗ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಆದ್ರೂ ಇನ್ನೊಂಚೂರು ಕಡಿಮೆ ಮಾಡ್ಕೊಳ್ಳಿ ಬ್ರೋ, ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳಿ ಅವರು ಆರು ಸಾವಿರ ಕಡಿಮೆ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಯಾಕಂದರೆ ಹನ್ನೆರಡು ಸಾವಿರ ಒಂದು ಗ್ರಾಮ್ ಅಂದರೆ ಆರು ಸಾವಿರ ಅವ್ರು ಕಡಿಮೆ ಮಾಡಿಕೊಂಡ್ರೆ ಅವ್ರಿಗೇನು ಸಿಗುತ್ತೆ ಅಲ್ವಾ? ಸೊ ಅದಕ್ಕೆ ನಾನಂದೆ ಪ್ಲೀಸ್ ಪ್ಲೀಸ್ ಕಡಿಮೆ ಮಾಡ್ಕೊಳ್ಳಿ, ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬರ್ತೀವಿ ಗೊತ್ತಲ್ಲ, ನಾವು ಸ್ವಲ್ಪ ಮಾತಲ್ಲಿ ಅವ್ರನ್ನ ಡಿಸ್ಕೌಂಟ್ ಕೊಡಲಿ ಅಂತ ಹೇಳಿ ಚೆನ್ನಾಗಿ ಮಾತಾಡಿಸ್ಕೊಂಡು ಸ್ವಲ್ಪ ನಗ್ನಗ್ತಾ ಮಾತಾಡಿಸ್ಕೊಂಡು ಇದ್ವಿ, ಸರಿನಾ? ನಾವು ಅಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವರು ಆರು ಸಾವಿರ ಬಿಟ್ಟರು. ತೊಂಬತ್ತು ಸಾವಿರದಲ್ಲಿ ತೊಂಬತ್ತು ಸಾವಿರ ಚಿಲ್ಲರೆ ಸಮಥಿಂಗು, ಅದರಲ್ಲಿ ಆರು ಸಾವಿರ ಅವರು ಬಿಟ್ಟರು, ಡಿಸ್ಕೌಂಟ್ ಅಂತ ಬಿಟ್ಟರು. ಇನ್ನು ನಮಗೆ ಮಿಕ್ಕಿದ್ದು ಎಂಬತ್ನಾಲ್ಕು ಸಾವಿರದ ನಾನ್ನೂರ ಸಮಥಿಂಗ್ ಏನೋ ಆಯಿತು, ಎಂಬತ್ನಾಲ್ಕು ಸಾವಿರದ ನಾನ್ನೂರ ಏನೋ ಪೇ ಮಾಡಿದ್ದೀನಿ ನಾನು. ಸೊ ಅಷ್ಟು ಅಮೌಂಟ್ ಆಯಿತು ಈ ಚೈನ ತಗೊಳ್ಳೋದಕ್ಕೆ. ತುಂಬ ಖುಷಿ ಇದೆ. ಎಂಟು ಗ್ರಾಮ್ದೊಂದು ನೋಡಿದೆ ನಾನು, ಇದು ಆರು ಗ್ರಾಮು ಚೈನ್ ಇದ್ದಿದ್ದು, ಎಂಟು ಗ್ರಾಮ್ ಒಂದು ನೋಡಿದೆ, ಅದು ಒಂದು ಲಕ್ಷದ ಮೂವತ್ತು ಸಮಥಿಂಗ್ ಏನೋ ಹೇಳಿದ್ರು. ನನ್ನ ಹತ್ರ ಅಷ್ಟು ಬಜೆಟ್ ಇರಲಿಲ್ಲ ನಿಜವಾಗ್ಲೂ. ನನಗೆ ಅದು ಎಂಟು ಗ್ರಾಮ್ ಒಂದು ಎಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ, ನಾನು ಇನ್ನೊಂದು ಎರಡು ತಿಂಗಳು ಬಿಟ್ಕೊಂಡು ಬಂದಿದ್ದಿದ್ದಿದ್ರೆ ಎಂಟು ಗ್ರಾಮ್ ಗೋಲ್ಡೇ ತೊಗೋಬೋದಾಗಿತ್ತಲ್ವಾ ಅಂತ ನಾನು ನಮ್ಮ ಅಮ್ಮನ ಹತ್ರ ಹೇಳ್ತಾ ಇದ್ದೆ. ಬಟ್ ಆದರೆ ಲಿಶಾಂತ್ ಬರ್ಡೇ ಜನವರಿ, ಸೊ ಜನವರಿ ನೈನ್ಟೀನ್ತ್ ಆದಮೇಲೆ ಅವನಿಗೆ ಕೊಟ್ಟರು ಒಂದೇ, ಕೊಡದೆ ಹೋದರು ಒಂದೇ. ಸೊ ಬರ್ಡೇ ಅಷ್ಟರಲ್ಲಿ ಅವನಿಗೆ ಗಿಫ್ಟ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಹಾಗಾಗಿ ನಾನೇನು ಮಾಡಿದೆ, ಪರವಾಗಿಲ್ಲ ಆರು ಗ್ರಾಮ್ ಏನು ಕಡಿಮೆ ಅಲ್ಲ, ನನಗೆ ಅದು ಆರು ಗ್ರಾಮ್ ಕಡಿಮೆ ಅಲ್ಲ, ನಂಗದು ತುಂಬ ಜಾಸ್ತಿನೇ. ಯಾಕಂದರೆ ನಾನೊಬ್ಬಳೇ ಇನ್ವೆಸ್ಟ್ ಮಾಡ್ತಾ ಇರೋದಲ್ವ. ಸೊ ಹಾಗಾಗಿ ನಂಗೆ ಆರು ಗ್ರಾಮೂ ತುಂಬ ಹೆಚ್ಚು ಅನ್ನಿಸ್ಬಿಡ್ತು, ಎಂಬತ್ನಾಲ್ಕು ಸಾವಿರ ಕಡಿಮೆನಾ ಅಲ್ವಾ? ಸೊ ನಂಗದು ನಾನೇನು ಮಾಡಿದೆ, ಸರಿ ಆಯಿತು ಆರು ಗ್ರಾಮೇ ತೊಗೊಳ್ಳೋಣ, ಎಂಟು ಗ್ರಾಮ್ದು ಫ್ಯೂಚರಲ್ಲಿ ನೋಡೋಣ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಆಮೇಲೆ ಇದನ್ನು ಅಷ್ಟೇ, ಈ ಚೈನ್ನ ತುಂಬ ಇಷ್ಟಪಟ್ಟೇ ನಾನು ತೊಗೊಂಡಿದ್ದು. ಆರು ಗ್ರಾಮ್ ಒಂದು ಮತ್ತು ಎಂಟು ಗ್ರಾಮ್ ಒಂದು, ಇವೆರಡು ಚೈನೂ ಅಕ್ಕಪಕ್ಕ ಇಟ್ಟಿದ್ದೆ, ಯಾವುದು ನನ್ನ ಬಜೆಟ್ಗೆ ಯಾವುದಾಗುತ್ತೆ ಅದನ್ನು ತೊಗೊಳ್ಳೋಣ ಅಂತ ಹೇಳಿ. ಬಟ್ ಒಂದು ಲಕ್ಷದ ಮೂವತ್ತು ಸಾವಿರ ನನ್ನ ಹತ್ರ ಇರಲಿಲ್ಲ. ಸೊ ಎಂಬತ್ತೈದು ಅಲ್ಲಿ ಅಲ್ಲಿವರೆಗೂ ಇತ್ತು ನನ್ನ ಬಜೆಟು. ಸೊ ಹಾಗಾಗಿ ನಾನೇನು ಮಾಡಿದೆ, ಈ ಚೈನೇ ತೊಗೊಂಡೆ ಆರು ಗ್ರಾಮ್. ಆ್ಯಂಡ್ ಇದು nine one six gold. Nine one six ಅಂದರೆ twenty two carat gold. So ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಗೋಲ್ಡ್ ರೇಟ್ ಬಂದು ಹನ್ನೆರಡು ಸಾವಿರದ ನಾನ್ನೂರ ಎಂಬತ್ತ ಐದು ರೂಪಾಯಿ ಒಂದು ಗ್ರಾಮ್ಗೆ. ಮನೆಗೆ ಬಂದು ಪೂಜೆನೂ ಮಾಡಿ ನನಗೆ ಏನು ಹೇಳಬೇಕು ಅನ್ನಿಸ್ತು ಅದನ್ನೆಲ್ಲ ಹೇಳಿಕೊಂಡು ನಾನು ಇವಾಗ ಮಹಿಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೀನಿ. ಸೊ ಆ ವಿಡಿಯೋ ಫಸ್ಟು ನಾನು ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಮಾಡಿ ಆಯಿತಾ. ಹಾಗೆಯೇ ನಾನು ಫಸ್ಟ್ ಟೈಮು ಇಷ್ಟು ದೊಡ್ಡ ಬಜೆಟ್ ಹಾಕ್ಕೊಂಡು ಒಂದು ಚಿನ್ನ ಅಂತ ತಗೊಳ್ತಾ ಇರೋದು. ನಾನು ಅಂದ್ಕೊಳ್ತಾ ಇದ್ದೆ ಎಷ್ಟೊಂದು ದುಡ್ಡನ್ನ ನಾನು ಬಟ್ಟೆಗೆ ಅಂತಲೇ ವೇಸ್ಟ್ ಮಾಡಿಬಿಟ್ಟಿದ್ದೀನಿ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ನನಗೆ ಚಿನ್ನದ ಅಂಗಡಿಗೆ ಹೋದ್ಮೇಲೇ ಅನಿಸಿದ್ದು ನಾವೆಷ್ಟು ಅಮೌಂಟನ್ನ ವೇಸ್ಟ್ ಮಾಡ್ತಾ ಇದ್ದೀವಲ್ವಾ. ಅರ್ಧ ನಾನು ಎಷ್ಟು ನಾನು ಇನ್ನು ಮತ್ತೆ ಅಪ್ಕಮಿಂಗ್ ವ್ಲಾಗಲ್ಲಿ ಅಪ್ಕಮಿಂಗ್ ವ್ಲಾಗಲ್ಲಿ ನಾನು ರೀಸೆಂಟಾಗಿ ಮಿಂತ್ರದಲ್ಲಿ ಕೆಲವೊಂದು ಬಟ್ಟೆನ ಪರ್ಚೇಸ್ ಮಾಡಿದ್ದೀನಿ, ಸರಿನಾ? ಅದರ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಶೂಟ್ ಏನೂ ಮಾಡಿಲ್ಲ ಅದನ್ನು. ಸೊ ನಿನ್ನೆ ತಾನೇ ಬಂತು. ಅದನ್ನು ಎಲ್ಲ ಬಟ್ಟೆ ಎಲ್ಲ ಫುಲ್ಲು ಕಲೆಕ್ಟ್ ಆದಮೇಲೆ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ನಾನು ಇದಕ್ಕೆ ಇಷ್ಟೊಂದು ಇನ್ವೆಸ್ಟ್ ಮಾಡಿದ್ನಲ್ಲ. ಆಮೇಲೆ ಅದೊಂದೇ ಅಲ್ಲ, ಹೊರಗಡೆನೂ ಶಾಪ್ ಮಾಡ್ತಾಯಿದ್ದೆ ಕೆಲವೊಂದು ಬಟ್ಟೆಗಳ್ನ. ಆಮೇಲೆ ಏನಾದರೂ ಮಾಲ್ಗೆ ಹೋದರೆ, ಮಾಲಲ್ಲಿ ಗೊತ್ತಲ್ಲ ನಿಮಗೆ, ಒಂದು ಬಟ್ಟೆಗೇ ಸಾವಿರಾರು ರೂಪಾಯಿ ಹಾಕ್ತಾರೆ. ಬಟ್ ಆದರೆ ಏನು ಅನಿಸುತ್ತೆ, ತೊಗೊಬಿಡೋಣ, ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗ್ತಾ ಇರುತ್ತೆ, ತೊಗೊಬಿಡೋಣ. ಮಾಲಲ್ಲಿ ಏನು ಗೊತ್ತಾ, ಆ ಪೀಸು ಮತ್ತೆ ನಿಮ್ಗೆ ಸಿಗೋಲ್ಲ. ಸೊ ಆ ರೀತಿ ಹೊರ್ಗಡೆ ಶಾಪಲ್ಲಿ ಏನು ನಿಮಗೆ ಆ ಥರ ಬಟ್ಟೆ ಎಲ್ಲ ಕಡೆಯೂ ಸಿಗುತ್ತೆ. ಬಟ್ ಮಾಲಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅದು ಒಂದು ಒಂದೇ ಪೀಸ್ ಅಂತಾರಲ್ಲ ಹಾಗೆ, ಕ್ಲಾತು ಮತ್ತು ನಿಮಗೆ ಹೊರಗಡೆ ಸಿಗೋದಿಲ್ಲ. ಆ ಡಿಸೈನು, ಆ ಮೆಟೀರಿಯಲ್ ಆಗಿರಲಿ ಏನೇ ಆಗಿರಲಿ ಅದು ಹೊರಗಡೆ ಸಿಗೋದಿಲ್ಲ. ನಮ್ಗೇನು ಅನಿಸುತ್ತೆ, ಅದು ನೋಡಿದ ತಕ್ಷಣ ತೊಗೊಳ್ಳೋಣ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತೊಗೊಬಿಡ್ತೀವಿ, ಅದರಲ್ಲಿ ಮನಿ ವೇಸ್ಟ್ ಮಾಡ್ತೀವಿ. ಆ್ಯಂಡ್ ನಾನು ಸ್ಲಿಪ್ಪರ್ಸ್ಗೆ, ಶೂಗೆ ಅಂತಲೇ ಅರ್ಧ ಖರ್ಚು ಮಾಡಿಬಿಟ್ಟೆ. ಆಮೇಲೆ ಬ್ಯೂಟಿ ಪ್ರಾಡಕ್ಟ್ಸ್ ಅಂತ ಒಂದಷ್ಟು ಖರ್ಚು ಮಾಡಿಬಿಟ್ಟೆ. ನನಗೆ ಅನ್ನಿಸ್ತು ಆಮೇಲೆ ಇಷ್ಟೊಂದು ಅಮೌಂಟೆಲ್ಲ ನಾನು ವೇಸ್ಟ್ ಮಾಡಿದ್ನಲ್ಲ, ಅಷ್ಟನ್ನು ಇಟ್ಕೊಂಡಿದ್ದಿದ್ರೆ ಎಂಟು ಗ್ರಾಮೇ ತೊಗೋಬೋದಾಗಿತ್ತು ಅಂತ ಅನ್ನಿಸ್ತು ಆಮೇಲೆ. ಬಟ್ ಆದರೂ ಪರವಾಗಿಲ್ಲ, ಇಷ್ಟಾದರೂ ತೊಗೊಂಡಿದ್ದೀನಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಗೆ ಅಲ್ಲೇ ಖುಷಿ ಪಟ್ಕೊಬಿಟ್ಟೆ. ಸೊ ಅಲ್ಲೇ ಬೇಜಾರು ಮಾಡ್ಕೋಬೇಕು, ಅಲ್ಲೇ ಖುಷಿ ಪಟ್ಕೋಬೇಕು, ಹಂಗಾಗೋಗಿತ್ತು. ಸೊ ಆದಷ್ಟು ಖರ್ಚನ್ನ ಕಡಿಮೆ ಮಾಡಬೇಕು ಅನ್ನೋದನ್ನು ಕಲ್ತಿದ್ದೀನಿ. ಆ್ಯಂಡ್ ನಾನು ಏನು ಮ್ಯಾನಿಫೆಸ್ಟ್ ಮಾಡಿದ್ದೆ ಅದು ಕೂಡ ನೆರವೇರಿದೆ. ಒಂದಷ್ಟು ಲೀಸ್ಟ್ ಮಾಡಿದ್ದೆ ನಾನು, ಏನೇನು ಆಗಬೇಕು ನನಗೆ ಎರಡು ಸಾವಿರದ ಇಪ್ಪತ್ತಾರೊಳಗಡೆ ಅಂತ. ಸೊ ಅದರಲ್ಲಿ ಎಷ್ಟೆಲ್ಲ ಆಗಿದೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಏನೆಲ್ಲ ನೆರವೇರಿದೆ, ಏನು ನೆರವೇರಿಲ್ಲ, ಅದು ನಿಜನಾ ಸುಳ್ಳ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ವೆಯ್ಟ್ ಮಾಡ್ತಾನೆ ಇದ್ದೀನಿ, Mahi ಇನ್ನೂ ಬಂದೇ ಇಲ್ಲ. ಕಾಲ್ ಮಾಡಿದ್ದೆ ಎಲ್ಲಿದ್ದೀರಾ ಅಂತ. ಸೊ ಅವರು ಬಿಡದಿ ಹತ್ತತ್ರ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಸೊ Mahi ವರ್ಕ್ ಮಾಡೋದು ಬ್ಯಾಂಗ್ಳೂರಲ್ಲಿ.
ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಎಂಟೂವರೆ ಆಯಿತು, ಇನ್ನೂ ಬಂದಿಲ್ಲ. ಅವ್ರು ಬಂದಮೇಲೆ ಅವ್ರ ರಿಯಾಕ್ಷನ್ ಏನಿರುತ್ತೆ, ಅವ್ರು ಏನು ರಿಯಾಕ್ಷನ್ನೇ ಕೊಡೋಲ್ಲ. ಏನಾದರೂ ಹೇಳೋಣ ಅಂತ ಹೇಳಿದ್ರೆ ಅವ್ರು ನಾರ್ಮಲಾಗಿ ಇರ್ತಾರೆ. ಬಟ್ ಹೇಳಿದ ತಕ್ಷಣ ಫೋನಲ್ಲಿ ರಿಯಾಕ್ಟ್ ಮಾಡಿದ್ರು, ಹೌದಾ ಚೈನ್ ತಗೋತಿದ್ಯಾ ಅಂತ. ಬಟ್ ಇವಾಗ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಕ್ಯಾಮ್ರಾ ಆನ್ ಮಾಡಿದಾಗ ಅವ್ರು ನಾರ್ಮಲಾಗೇ ಇರ್ತಾರೆ, ಅವ್ರ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋದಕ್ಕಾಗಲ್ಲ. ನೋಡೋಣ, ಆದರೆ ಅವರು ಹೇಗೆ ಫೀಲ್ ಮಾಡ್ತಾರೆ ನಾನು ತೊಗೊಂಡಿದ್ದೀನಲ್ಲ, ಸೊ ಅದನ್ನು ಕೇಳೋಣ ಏನು ಅನಿಸುತ್ತೆ ಅವ್ರಿಗೆ ಅಂತ. ಯಾ ಆ್ಯಂಡ್ ಒಬ್ಬರು ನನಗೆ ಒಂದು ಮೂರ್ನಾಲ್ಕು ದಿನದಿಂದ ಕಮೆಂಟ್ ಮಾಡ್ತಾಯಿದ್ದೀರಾ, ಮನಿ ಹೇಗೆ ಸೇವ್ ಮಾಡೋದು ಹೇಳಿ ನಮಗೆ ಅಂತ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಲೇಟಾಗಿ ನಿಮ್ಮ ಕಮೆಂಟ್ಗೆ ಆನ್ಸರ್ ಮಾಡ್ತಾಯಿದ್ದೀನಿ ಅಂತ. ಸೊ ಅಪ್ಕಮಿಂಗ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ.
ಚೆಕ್ ಮಾಡ್ದೆ.
ಏನ? ಸೊ ಈಗ Mahi ಆಫೀಸಿಂದ ಬಂದರು, ಒಂಬತ್ತು ಗಂಟೆ ಒಂಬತ್ತು ಕಾಲಾಗ್ತಾಯಿದೆ. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾರೆ ಅವರು. ಆದರೂ ಕೂತ್ಕೊಂಡು ವೀಡಿಯೋ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಚೈನ್ ಯಾವ ರೀತಿ ಇದೆ ಫೋಟೋದಲ್ಲಿ ನೋಡಿದ್ರಲ್ಲ, ರಿಯಲ್ಲಾಗಿ ಯಾವ ರೀತಿ ಇದೆ ನೋಡಿಬಿಟ್ಟು ಹೇಳಿ.
ಹ್ಞೂ, ತುಂಬ ಚೆನ್ನಾಗಿದೆ ಅಮ್ಮ, ತುಂಬ ಚೆನ್ನಾಗಿದೆ. ಹಿಂಗೋ ಹಂಗೋ ಹಿಂಗೋ ಕಷ್ಟ ಬಿದ್ದು ಹಾಂ ವಿಡಿಯೋ ಎಲ್ಲ ರಾತ್ರಿಯಲ್ಲಿ ಎಡಿಟ್ ಮಾಡಿ ಕುತ್ಕೊಂಡು ಹಾಂ ಎಲ್ಲ ಅಪ್ಲೋಡ್ ಮಾಡಿ ಇನ್ ಟೈಮ್ಗೆ ಅವ್ರು ಅರ್ನಿಂಗ್ಸಲ್ಲಿ ತೊಗೊಂಡಿದ್ದಾರೆ.
ಹಾಂ, thank you, thank you so much.
Congratulation.
No ನಾನು ಹೇಳ್ದೆ ಅಲ್ಲ ಆಗಲೇ, Mahi ಏನು ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋದೇ ಇಲ್ಲ. ನಾನು ಹೆಂಗೆ ಹೇಳೋದು ಅಷ್ಟೇ ಎಕ್ಸ್ಪ್ರೆಸ್ ಮಾಡಿ ಅಷ್ಟೇ ಮಾತಾಡಿದ್ದು. ಅವ್ರು ಜಾಸ್ತಿ ಎಕ್ಸ್ಪ್ರೆಸ್ ಮಾಡಲ್ಲ. ಮದುವೆಗಿಂತ ಮುಂಚೆ ಫುಲ್ ಎಕ್ಸ್ಪ್ರೆಸಿವ್ ಆಗಿದ್ರು ಅವರು ಲವ್ ಮಾಡಬೇಕಾದ್ರೆ. ಮದುವೆ ಆದಮೇಲೆ
ಅಲ್ಲೋ ವೀಡಿಯೋ ಯಾವ ವಿಡಿಯೋದಲ್ಲಿ ಏನು ಎಕ್ಸ್ಪ್ರೆಸ್ ಮಾಡಿಲ್ಲ
ಮಾಮೂಲಿ ಏನಾದರೂ ಹೇಳಬೇಕಾದ್ರೆ ಫುಲ್ಲು ಎಸ್ಟಾಬ್ಲಿಷ್ ಆಗಿ ಹೇಳ್ತಿದ್ರಲ್ಲ.
ಅಂದರೆ ಹೇಳ್ತಿದ್ದೆ, ಬಟ್ ವೀಡಿಯೋದಲ್ಲಿ ಯಾವತ್ತೂ ಹೇಳಿಲ್ಲ.
ಹ್ಞೂ
ಆ ವಿಡಿಯೋ ಅಂತ ಬಂದಾಗ ಏನೋ ಒಂಥರ ನರ್ವಸ್ ಅಲ್ಲ, ಏನೋ ಬರಲ್ಲ ಅದು.
ಸ್ವಲ್ಪ ನರ್ವಸಾ? ಹಾಂ, ಹೌದಾ?
ಅದು ಓನಾಗಿ ಬ ಬಂದರೆ ಚೆನ್ನಾಗಿರುತ್ತೆ, ವಿಡಿಯೋ ಮುಂದೆ ಬಂದರೆ ಅದು ಬರಲ್ಲ.
ಅವರು ರಾತ್ರಿ ಎಲ್ಲ ಅಂತ ಏನಕ್ಕೆ ಹೇಳಿದರು ಅಂದರೆ, ನಾನು ರಾತ್ರಿ ಹೊತ್ತೆಲ್ಲ ಈಗ ಯಾವುದಾದ್ರೂ ಅವ್ರ ಪಕ್ಕದಲ್ಲೇ ಮಲಗಿರ್ತೀನಲ್ಲ, ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾ ಇರ್ತೀನಿ.
ಹಾಂ, ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಎಡಿಟ್ ಮಾಡ್ಬೇಕು
ನೀನೇನು ಗಂಡನ ಪಕ್ಕನ ಹೋಗಿ ಮಲಗಿರ್ತೀಯ? ನನ್ನ ಪಕ್ಕ
ಎಡಿಟ್ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ತಾ ಇರ್ತೀನಿ. ಏರ್ಬಡ್ಸ್ ಹಾಕೋ ಏರ್ಬಡ್ಸ್ ಹಾಕೋ ಅಂತ ಇರ್ತಾರೆ.
ಅಲ್ಲ, ನನ್ನ ಪಕ್ಕ ಮಲಗಿದೆ
ಬಟ್ ಆದರೆ ಏರ್ಬಡ್ಸ್ ಹಾಕೊಂಡು ಹಾಕೊಂಡು ಕಿವಿಯೆಲ್ಲ ನೋವು ಬಂದ್ಬಿಡುತ್ತೆ ಅಂದ್ಬಿಟ್ಟು ಏನು ಮಾಡ್ತೀನಿ, ಹಾಗೆ ಎಡಿಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಆಮೇಲೆ ಅದು ಸ್ಕ್ರೀನ್ದು ಲೈಟೆಲ್ಲ ಅವ್ರ ಮುಖದ ಮೇಲೆ ಬೀಳ್ತಾ ಇರುತ್ತೆ, ಅವ್ರಿಗೂ ಸ್ವಲ್ಪ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಆ್ಯಂಡ್ ನಾನು ಇನ್ ಟೈಮ್ಗೆ ನಾನು ಸಾರಿ ಆನ್ ಟೈಮ್ಗೆ ನಾನು ಏನಾದರೂ ಪ್ರಮೋಷನ್ ಬಂತು ಅಂತ ಹೇಳಿದ್ರೆ ಶೂಟ್ ಮಾಡಿಬಿಟ್ಟು ಅವ್ರಿಗೆ ಕಳಿಸ್ಬೇಕಾಗಿರುತ್ತೆ. ಆ್ಯಂಡ್ ನನ್ನ ವ್ಲಾಗ್ನೂ ಮೇಂಟೈನ್ ಮಾಡಬೇಕಾಗುತ್ತೆ, ಇನ್ಸ್ಟಾಗ್ರಾಮು ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ ಅಲ್ವಾ ರೀ?
ಇಲ್ಲ, ಕಷ್ಟಪಟ್ಟಿದ್ದಲ್ಲ, ನಾವೇನು ಕಷ್ಟಪಟ್ಟಿಲ್ಲ.
ಕಷ್ಟಪಟ್ಟಿದ್ದೀನಿ. ಆ್ಯಂಡ್ ಇಲ್ಲ, ಅವರು ನನ್ನ ಅಲ್ಲಿ ಇಲ್ಲಿ ಕರ್ಕೊಂಡು ಓಡಾಡ್ತಾ ಇರ್ತಾರಲ್ವ, ಸೊ
ಅದೇನೇ ನಂದು ಒಂದು ಲಕ್ಷ ರೂಪಾಯಿ ಖರ್ಚಾಗಿದ್ದರೆ ಅದಕ್ಕೆ ಒಳಗೆ ಒಂದು ಹತ್ತು ಸಾವಿರ ರೂಪಾಯಿ ಬಂದಿರ್ತದೆ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ನಾನು ನಾನು ಖರ್ಚು ಮಾಡಿಕೊಂಡು ಒಂದು ಲಕ್ಷ ಅಥವಾ ಒಂದು ಟ್ರಿಪ್ಗೆ ಹೋದರೆ ಎಷ್ಟು ಖರ್ಚು ಮಾಡಿರ್ತೀನೋ ಅದರಲ್ಲಿ ಇವಳಿಗೊಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ತದೆ ಅಷ್ಟೇ.
ಅದರಲ್ಲಿ ಒಂದು
ಅದೇ ನಾವು ಹೋಟೆಲ್ ಹೋಗಿ ತಿಂದಿರೋ ದುಡ್ಡು ವಾಪಸ್ ಬರ್ತದೆ ಅಷ್ಟೇ.
ಅಷ್ಟೇ. ಬಟ್ ಆದರೆ ನೋಡಿದವ್ರಿಗೆ ಹೆಂಗೆ ಅನಿಸುತ್ತೆ, ಓ ಸಿಕ್ಕಾಪಟ್ಟೆ ಲಕ್ಸುರಿಯಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ತಾರೆ. ಬಟ್ ಆದರೆ ನಮ್ಮ ಕಷ್ಟ ನಮಗೆ ಗೊತ್ತು. ಸೊ ಅದರಲ್ಲೂ ಸ್ವಲ್ಪ ಸಣ್ಣ ಪುಟ್ಟ ಸೇವಿಂಗ್ಸ್ ಮಾಡಿಕೊಂಡು ಫಸ್ಟ್ ಟೈಮ್ ಲಿಶಾಂತ್ಗೆ ಗಿಫ್ಟ್ ಮಾಡಿರೋದು ಸಿಕ್ಕಾಪಟ್ಟೆ ಖುಷಿ ಇದೆ ಅಲ್ವಾ?
ಹ್ಞೂ
ಹ್ಞೂ ಅವ್ನ ಬರ್ಡೇಗೆ ಇದನ್ನು ಹಾಕ್ತೀವಿ.
ಹ್ಞೂ
ಸೊ ಏನು ಹೇಳ್ತಿದ್ದೆ,
ಹ್ಞೂ
ಸೊ ನನ್ನ ನಾನು ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇದ್ದೆ, ನಾನು ಏನಾದರೂ ಗಿಫ್ಟ್ ಮಾಡೋದಿದ್ದರೆ ಫಸ್ಟು ನಿಮಗೆ ಮಾಡ್ತೀನಿ ಅಂತ. ಬಟ್ ಆದರೆ ನಾನು
ಹೋಳು ಬರೀ ಹೋಳು ಎಲ್ಲ ಹೋಳು.
ನನ್ನ ಮಗನಿಗೆ ಗಿಫ್ಟ್ ಮಾಡಿದೆ. ಬಟ್ ಆದರೆ ಇಲ್ಲ, ನಾನು ಮಾಡೇ ಮಾಡ್ತೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅವ್ರಿಗೆ, ನೀವು ನನಗೆ ಎಷ್ಟೊಂದು ಸಪೋರ್ಟಿವ್ ಆಗಿದ್ದೀರಾ, ಯಾರೂ ಈ ರೀತಿ
ಹಾಂ, ಮೊಬೈಲ್ ಕಾಸ್ಟು ನಂದೇ.
ಯಾರು ಈ ರೀತಿ ಸಪೋರ್ಟಿವ್ ಹಸ್ಬೆಂಡ್ ಸಿಗೋದಿಲ್ಲ, ತುಂಬ ರೇರು. ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಒಂದು ರೀಲ್ಸ್ ಮಾಡ್ತೀನಿ ಅಂದರೆ, ಒಂದು ಕಂಟೆಂಟ್ ಮಾಡ್ತೀನಿ ಅಂದರೆ, ಒಂದು ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಅವ್ರು ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ಆದರೂ ಏನಾದ್ರು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ. ಸೊ ನೋಡೋಣ, ಆ ದೇವ್ರ ಕೃಪೆ ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಇನ್ನೂ ಚೆನ್ನಾಗಿ ಡೆವಲಪ್ ಆಯಿತು ಅಂತ ಹೇಳಿದರೆ ಯಾರಿಗೆ ಗೊತ್ತು, ಅದು ಕೂಡ ಸಾಧ್ಯ ಆಗುತ್ತೆ. ಆ್ಯಂಡ್ ಯಾ, ಸೊ ಅವರು ಹೊರಗಡೆಯಿಂದ ಆಫೀಸಿಂದ ಬಂದಿದ್ದಾರೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದಾರೆ.
ಧನ್ಯವಾದಗಳು ಎಲ್ರಿಗೂ. ಬಾಯ್ ಬಾಯ್.
ಸೊ ಅವರು ಕೂಡ ಊಟ ಮಾಡಿ ರೆಸ್ಟ್ ಮಾಡಲಿ. ಆ್ಯಂಡ್ <laughs> ಈ ವಿಡಿಯೋನ ಸೊ ಅವರು ಕೂಡ ರೆಸ್ಟ್ ಮಾಡಲಿ. ಲಿಶಾಂತ್ ಕೂಡ ಮಲ್ಕೊಂಡಿದ್ದಾನೆ ಊಟ ಮಾಡಿಬಿಟ್ಟು. ಆ್ಯಂಡ್ ಅವರು ಊಟ ಮಾಡಿಕೊಂಡು, ಸೊ ನಾವು ಈಗ ಊಟ ಮಾಡಿಕೊಂಡು ರೆಸ್ಟ್ ಮಾಡ್ತೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Love you all, bye bye.